ಒಳ ಮೀಸಲಾತಿ ಕೈಬಿಡುವಂತೆ ಆಗ್ರಹಿಸಿ ಬಂಜಾರ ಸಮುದಾಯದಿಂದ ಆಗಸ್ಟ್ 20ರಂದು ಪಾದಯಾತ್ರೆ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಶಿಫಾರಸನ್ನ ತಕ್ಷಣ ಹಿಂಪಡೆಯುವಂತೆ ಹಾಗೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ವರದಿ ಅನುಷ್ಠಾನ ತಡೆಗೆ ಆಗ್ರಹಿಸಿ ಬಂಜಾರ ಸಮುದಾಯದ ಸ್ವಾಮೀಜಿಗಳ ನೇತೃತ್ವ ಹಾಗೂ ರಾಜ್ಯ, ಜಿಲ್ಲಾ, ತಾಲೂಕು ಮುಖಂಡರ ನೇತೃತ್ವದಲ್ಲಿ ಆಗಸ್ಟ್ 20ರಂದು ವಿಜಯನಗರ ಜಿಲ್ಲೆಯ ಮರಿಯಮ್ಮನಹಳ್ಳಿ ಶ್ರೀ ಸಂತ ಸೇವಾಲಾಲ್ ದೇವಸ್ಥಾನದಿಂದ ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಬಂಜಾರ ಸಮುದಾಯದ ಹಿರಿಯರು ಹಾಗೂ ಮುಖಂಡರು ತಿಳಿಸಿದ್ದಾರೆ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಗಸ್ಟ್ 10ರಂದು ಸಂತ ಶ್ರೀ ಸೇವಾಲಾಲ್ ಬಂಜಾರ ಅಭಿವೃದ್ಧಿ ಹಾಗೂ ಶಿಕ್ಷಣಾಭಿವೃದ್ಧಿ ಸಂಸ್ಥೆಯ ನೇತೃತ್ವದಲ್ಲಿ ಸಮುದಾಯದ ಸ್ವಾಮೀಜಿಗಳು ಹಾಗೂ ಮುಖಂಡರ ಸಮ್ಮುಖದಲ್ಲಿ ಜರುಗಿದಂಥ ಸಭೆಯಲ್ಲಿ ಪಾದಯಾತ್ರೆ ಕುರಿತು ನಿರ್ಣಯಿಸಿ ಪ್ರಕಟಿಸಲಾಗಿದೆ. ಸಭೆಯಲ್ಲಿ ಸಂಘಟನೆಯ ಅಧ್ಯಕ್ಷರಾದ ವಾಸುದೇವ್ ನಾಯಕ್ ಮಾತನಾಡಿ, ಒಳ ಮೀಸಲಾತಿ ಹಂಚಿಕೆ ಅವೈಜ್ಞಾನಿಕವಾದದ್ದು, ಅದು ನ್ಯಾಯೋಚಿತವಾಗಿಲ್ಲ, ಅದನ್ನು ಕೂಡಲೇ ಕೈಬಿಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿದರು. ರಾಜ್ಯ ಒಳ ಮೀಸಲಾತಿ ಪರಿಷ್ಕರಿಸುವ ಬದಲಿಗೆ ಈ ಹಿಂದಿನ ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅಂತ ತಿಳಿಸಿದರು. ಪಾದಯಾತ್ರೆ ಯಶಸ್ವಿಗೊಳಿಸಲು ಕರೆ ನೀಡಿದ ಸ್ವಾಮೀಜಿಗಳು, ಒಳ ಮೀಸಲಾತಿ ಜಾರಿ ಸಮಾಜಕ್ಕೆ ಮರಣ ಶಾಸನವಾಗಿದ್ದು ಅದನ್ನು ಕೈಬಿಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಸಮಾಜದ ವತಿಯಿಂದ ಆಗಸ್ಟ್ 20ರಂದು ಹಮ್ಮಿಕೊಂಡಿರುವಂತಹ ಪಾದಯಾತ್ರೆಯಲ್ಲಿ ಕೂಡ್ಲಿಗಿ, ಕೊಟ್ಟೂರು ತಾಲೂಕುಗಳ ಎಲ್ಲ ತಾಂಡಗಳಿಂದ ಸಮಾಜ ಬಾಂಧವರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿದೆ. ವಿಜಯನಗರ ಜಿಲ್ಲೆಯ ವಿವಿಧ ತಾಲೂಕುಗಳು ಎಲ್ಲ ತಾಂಡಗಳಿಂದ ಸಮಾಜದ ಮುಖಂಡರು, ಸಮುದಾಯದ ಪ್ರಮುಖ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸುವ ಮೂಲಕ ಪಾದಯಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ಬಂಜಾರ ಸಮುದಾಯದ ಶ್ರೀಗಳು ಈ ಮೂಲಕ ಕರೆಯನ್ನ ನೀಡಿದರು. ಸಭೆಯಲ್ಲಿ ಧರ್ಮಗುರುಗಳಾದ ಶ್ರೀ ಸರ್ದಾರ್ ಸೇವಾಲಾಲ್ ಮಹಾರಾಜರು ಮತ್ತು ದೂಪದಳ್ಳಿ ಶಿವಪ್ರಕಾಶ್ ಮಹಾರಾಜರು ಸಾನ್ನಿಧ್ಯವನ್ನು ವಹಿಸಿದ್ರು. ಬಂಜಾರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ನಾಯಕ್, ಶ್ಯಾಮ್ ನಾಯಕ್, ಲಾಲ್ ಸಿಂಗ್ ನಾಯಕ್, ಗೋವಿಂದ ನಾಯಕ್, ಟಿ ವೆಂಕಟೇಶ್, ರಾಮ್ ನಾಯಕ್, ಬಾಲಾಜಿ, ರವಿ ನಾಯಕ್, ಪಾಂಡು ನಾಯಕ್ ಮತ್ತು ಸುನೀಲ್ ನಾಯಕ್, ಭೀಮಾ ನಾಯಕ್, ರೈತ ಸಂಘದ ಶೇಖು ನಾಯಕ್, ಕೊಟ್ರೇಶ, ದೂಪದಹಳ್ಳಿಯ ತಾಂಡ ಟಿ ವೆಂಕಟೇಶ್, ಸೋಮಲಾ ನಾಯಕ್, ಮೋತಿಕ್ ತಾಂಡದ ನಿವೃತ್ತ ಶಿಕ್ಷಕ ಭೀಮಾ ನಾಯಕ್, ಸುನೀಲ್ ಕುಮಾರ್, ಹನುಮಾನ್ ನಾಯಕ್ ಮತ್ತು ಎಲ್ಲ ತಾಂಡಗಳ ಮುಖಂಡರು, ಸಮಾಜದ ವಿವಿಧ ಪಕ್ಷಗಳ ಪ್ರಮುಖರು, ಸಮಾಜದ ವಿವಿಧ ಜನಪ್ರತಿನಿಧಿಗಳು, ಸಮಾಜದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ರು.
ಇದೆ. ಅದಕ್ಕೋಸ್ಕರ ನಮಗೆ ಸಮಾಜಕ್ಕೆ ಆತಂಕ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೆ ಸಂಕಟ ಆಗ್ತಾ ಇದೆ, ನೋವಾಗ್ತಾ ಇದೆ. ಮೊದಲೇ ನಾವು ತುಂಬ ಕಡು ಬಡತನದಲ್ಲಿದ್ದೇವೆ. ಅದರಲ್ಲೂ ಕೂಡ ಮತ್ತೆ ನಾವು ಮೀಸಲಾತಿಯಲ್ಲಿ 4 ಮೀಸಲಾತಿಯನ್ನು ನಾವು ಚರ್ಚೆಗೆ ತರ್ತೀವಿ ಅನ್ನುವಂಥ ಒಂದು ಊಹಾಪೋಹಗಳನ್ನು ಕೇಳ್ತಾ ಇದ್ದೇವೆ. ಇದು ಇನ್ನೂ ಅಧಿಕೃತ ಅಲ್ಲ. ಕಳೆದ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಈ ಬಂಜಾರ ಸಮಾಜಕ್ಕೆ 4.5, 4.5 ಮೀಸಲಾತಿಯನ್ನು ಅವರು ಘೋಷಣೆ ಮಾಡಿದ್ರು ಸಹಿತ ನಾವು ಯಾರೂ ಕೂಡ ಸಮಾಜದವರು ಒಪ್ಪದೆ ಅದನ್ನು ನೇರವಾಗಿ ನಾವು ವಿರೋಧ ಮಾಡಿರ್ತಕ್ಕಂಥ ಸಮಾಜ ನಮ್ಮದು. ಈ 4.5 ಮೀಸಲಾತಿ ನಮಗೆ ಸಾಲಲ್ಲ. ಇದರಿಂದ ನಮಗೆ ಶೈಕ್ಷಣಿಕವಾಗಿ ನಾವು ತುಂಬ ಇನ್ನೂ ಹಿಂದುಳಿಲಿಕ್ಕೆ ಕಾರಣವಾಗ್ತದೆ. ದಯಮಾಡಿ ಘನವೆತ್ತ ಸರ್ಕಾರ ದಯಮಾಡಿ ತರಾತುರಿಯಲ್ಲಿ ಯಾವುದೇ ಅವಸರ ಮಾಡದೆ ತುಂಬ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಮೊದಲು ನಮ್ಮ ಗುಳೆ ಹೋಗ್ತಿರ್ತಕ್ಕಂತಹ ನಮ್ಮ ಏನು ಕುಟುಂಬ ವರ್ಗದನ್ನು, ಈ ಸಮಾಜದ ಏನು ಬಂಧುಗಳನ್ನು ಆ ವಲಸೆ ಹೋಗುವಂಥದ್ದನ್ನು ಮೊದಲು ತಪ್ಪಿಸಿದರೆ ನಾವು ಅದಕ್ಕೆ ಮೊದಲು ನಾವು ಧನ್ಯವಾದವನ್ನು ಹೇಳ್ತೇವೆ. ನಂತರದಲ್ಲಿ ಆ ಒಂದು ಅಂಕಿಅಂಶಗಳನ್ನು, ಅದರ ದತ್ತಾಂಶಗಳನ್ನು ನೀವು ಪರಿಗಣಿಸಿ ನೀವು ಜಾರಿಗೊಳಿಸಿ, ನಮಗೇನು ತೊಂದರೆ ಇಲ್ಲ. ಅದರಲ್ಲೂ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳಿ ಬೇರೆ ಇದೆಲ್ಲ ಏನು ಅಂತ ಹೇಳಿದ್ರೆ ನಮ್ಮ 101 ಜಾತಿಗಳನ್ನು, ಸಮುದಾಯಗಳನ್ನು ಒಡೆಯುವಂಥ ಹುನ್ನಾರ ಇದು. ನಮ್ಮ ಸಂಘಟನೆಯನ್ನು, ಒಗ್ಗಟ್ಟನ್ನು ಹೊಡಿತಕ್ಕಂಥದ್ದು, ಒಂದು ಸಮುದಾಯಕ್ಕೆ ಒಂದು ಸಮುದಾಯಕ್ಕೆ ಏನು ಮನಸ್ತಾಪವನ್ನು ಮಾಡ್ತಕ್ಕಂಥದ್ದು, ಕಿಚ್ಚನ್ನು ಹತ್ತಿಸ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ದಯಮಾಡಿ ಇಂಥದಕ್ಕೆ ಯಾರೂ ಕೂಡ ಕಿವಿ ಕೊಡಬೇಡಿ. ನಾವೆಲ್ಲರೂ ಕೂಡ ಕುತ್ಕೊಂಡು ಸಹೋದರ ಸಮಾಜದವರು, ನಾವೆಲ್ಲರೂ ಒಂದೇ ಆಗಿದ್ದೇವೆ. ನಾವೆಲ್ಲರೂ ಹಂಚಿಕೊಂಡು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಬದುಕೋಣ ಅನ್ನುವಂಥ ಒಂದು ಸಂದರ್ಭವನ್ನು ನಾವು ಇಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಅವರು 16ನೇ ತಾರೀಕು ಸಂಪುಟದಲ್ಲಿ ಏನಾದರೂ ಘೋಷಣೆ ಮಾಡಿದ್ರೆ ಅದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಈ ಸಮಾಜ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಕೊಳ್ಳೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕ ಉತ್ತರ ಕೊಡೋದಕ್ಕೆ ನಾವು ತಯಾರಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕು, ಕೊಟ್ಟೂರು ತಾಲೂಕಿನ ನಮ್ಮ ಎಲ್ಲ ಸಮಾಜದ ಮುಖಂಡರ ಪರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.